ನಾನು ಶಶಾಂಕ್ ಮದುವೆ ಆಗಿ ಇವತ್ತಿಗೆ 7 ಇಯರ್ಸ್ ಕಂಪ್ಲೀಟ್ ಆಗಿ 8th ಇಯರ್ಗೆ ಕಾಲಿಡ್ತಾ ಇದ್ದೀವಿ. ನನಗೂ ಅವಳಿಗೂ ಇಬ್ರಿಗೂ ಯಾಕೋ ಇವತ್ತು ದಿನಾನೇ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಸ್ವಲ್ಪ ಕಿರಿಕಿರಿ ಬೇರೆ ಅನಿಸ್ತಾ ಇದೆ, ಕಿರಿಕಿರಿ ಕಿರಿಕಿರಿ ಅಂತ. ಚೆನ್ನಾಗಿಲ್ಲ ಪಾಪ.
ಮಾಡಿಸಿ ಬ್ಲಡ್ ಆರ್ಟ್ ಮಾಡಿಸಿರೋದು. ಜಾಗ ಬಿಡು.
Blood. Hello friends, welcome back to my YouTube channel. ಇವತ್ತು ನವೆಂಬರ್ 20, ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ. ನಾನು ಶಶಾಂಕ್ ಮದುವೆ ಆಗಿ ಇವತ್ತಿಗೆ 7 ಇಯರ್ಸ್ ಕಂಪ್ಲೀಟ್ ಆಗಿ 8th ಇಯರ್ಗೆ ಕಾಲಿಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮ್ಮ ಮದುವೆಯ ವಾರ್ಷಿಕೋತ್ಸವ, ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ. ಬಟ್ ಏನು ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆಯಿಂದಾನು ಒಂಥರ ರೋಲರ್ ಕೋಸ್ಟರ್ ರೈಡ್ ಥರ ಆಗೋಗಿದೆ. ಯಾಕೋ ನಮ್ಮ ವಿನಿಷ್ಕಂಗೆ ಹುಷಾರಿಲ್ಲ. ಸೊ ಅವಳು ಪ್ರೀವಿಯಸ್ ಹಿಂದಿನ ದಿನ ರಾತ್ರಿಯಿಂದ ಪಾಪ ವಾಮಿಟ್ ಮಾಡ್ಕೋತಾ ಇದ್ದಾಳೆ. ಹಾಗಾಗಿ ನನಗೂ ಸರಿಯಾಗಿ ನಿದ್ದೆ ಇಲ್ಲ. ಅವಳು ಬೆಳಗ್ಗೆ ಎದ್ದು ಕೂಡ ವಾಮಿಟ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಮೈ ಕೂಡ ಯಾಕೋ ಬಿಸಿ ಬಿಸಿ ಇದೆ. ಹಾಗಾಗಿ ನನಗೂ ಅವಳಿಗೂ ಇಬ್ರಿಗೂ ಯಾಕೋ ಇವತ್ತು ದಿನಾನೇ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಆಮೇಲೆ ಪಾಪ ಅಮ್ಮಂಗೆ ಫೋನ್ ಮಾಡಿದೆ. ಆಮೇಲೆ ಬೆಳಗ್ಗೆ ಎದ್ದು ನಾನು, ಅಮ್ಮ ಈ ಥರ ಅವಳು ವಾಮಿಟ್ ಮಾಡ್ಕೋತಾ ಇದ್ದಾಳೆ, ನೈಟ್ ಎಲ್ಲ ಮಾಡಿದಾಳೆ ಅಂತ. ಆಮೇಲೆ ಅಮ್ಮನೂ ಬೆಳಗ್ಗೆ ಬೇಗನೆ ಬಂದರು. ಬಂದು ಅವರೊಂದು ಸ್ವಲ್ಪ ಹೊತ್ತು ನನ್ನ ಮಗಳನ್ನ ಸುಧಾರಿಸಿ ಮನೆಗೆ ಕರ್ಕೊಂಡು ಹೋದರು ವಿನಿಷ್ಕನ್ನ. ಅಮ್ಮನೇ ಬರ್ತಾ ಬೆಳಗ್ಗೆ ಪಲಾವ್ ಕೂಡ ತೊಗೊಂಬಂದ್ಬಿಟ್ಟಿದ್ರು. ಸೊ ಹಾಗಾಗಿ ನಾನು ಬ್ರೇಕ್ಫಾಸ್ಟು ಏನೂ ಪ್ರಿಪೇರ್ ಮಾಡಿಲ್ಲ, ಲಂಚು ಏನೂ ಪ್ರಿಪೇರ್ ಮಾಡಿಲ್ಲ. ಇವತ್ತೇನಾದರೂ ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಸ್ವೀಟ್ ಕೂಡ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಹಿಂಗಾಗೋಗಿದೆ ದಿನ. ನನಗೂ ಅಷ್ಟೇ ನಿದ್ದೆ ಇರಲಿಲ್ಲ ಅಲ್ಲ, ಸೊ ತುಂಬ ಒಂಥರ ಟಯರ್ಡ್ ಫೀಲ್ ಆಗ್ತಾ ಇದೆ. ಆಮೇಲೆ ಸ್ವಲ್ಪ ಸ್ಲೈಟಾಗಿ ಹೆಡ್ಡೇಕ್ ಕೂಡ ಬಂದ್ಬಿಟ್ಟಿದೆ. ನಿದ್ದೆ ಮಾಡಿಲ್ಲ ಅಂದರೆ ನನಗೆ ಹಾಗೆ ನಿದ್ದೆನೂ ಆಗಿಲ್ವಲ್ಲೋ ಏನೋ ಗೊತ್ತಿಲ್ವಲ್ಲ. ಸೊ ಹಾಗಾಗಿ ಸ್ವಲ್ಪ ಕಿರಿಕಿರಿ ಬೇರೆ ಅನಿಸ್ತಾ ಇದೆ, ಕಿರಿಕಿರಿ ಕಿರಿಕಿರಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಬೆಳಗ್ಗೆಯಿಂದ ಮನೇಲಿ ಏನೂ ಅಡುಗೆ ತಿಂಡಿ ಎಂತ ಮಾಡಿಲ್ಲ. ಅಮ್ಮ ಬಂದು ವಿನಿಷ್ಕನ್ ಕರ್ಕೊಂಡು ಹೋದ್ಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡಿ ನಾನು ಮಲ್ಕೊಂಡ್ಬಿಟ್ಟೆ. ಆಮೇಲೆ ಸಾನ್ವಿಕನ ಸ್ಕೂಲಿಗೆ ಕಳಿಸಿದ್ವಿ ಇವತ್ತು. ಸಾನ್ವಿಕ ಸ್ಕೂಲ್ಗೆ ಹೋಗಿ 1 ಓ ಕ್ಲಾಕಿಗೆ ಬಂದ್ಲು. ಈಗ ಅಟ್ಲೀಸ್ಟ್ ದೇವಸ್ಥಾನಕ್ಕೆ ಹೋದ್ರೂ ಹೋಗೋಣ ಅಂತ ಹೇಳಿ ಇವಾಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗ್ತಾ ಇದ್ದೀವಿ. ಟೈಮ್ ಇವಾಗ 4 ಗಂಟೆ ಆಗಿದೆ. ಅದಾದ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಡಿನ್ನರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ನಾವು ಡಿನ್ನರ್ಗೆ ಹೋಗ್ತೀವಾ ಇಲ್ವಾ, ನಮ್ಮ ವಿನಿಶ್ ಕಂಡೀಷನ್ ನೋಡಿಕೊಂಡು ಆಮೇಲೆ ಡಿಸೈಡ್ ಮಾಡ್ತೀವಿ ಏನು ನಾವು ಡಿನ್ನರ್ಗೆ ಹೋಗ್ತೀವಾ ಇಲ್ವಾ ಅಂತ. ಇವತ್ತು ಶಶಾಂಕ್ ಮನೆಗೆ ಕೂಡ ಹೋಗೋಕ್ಕಿದೆ, ಮಾತಾಡ್ಕೊಂಡಿದ್ದೀವಿ ಹೋಗಬೇಕು ಅಂತ ಹೇಳಿ. ಸೊ ದೇವಸ್ಥಾನದಿಂದ ಡೈರೆಕ್ಟಾಗಿ ಶಶಾಂಕ್ ಮನೆಗೆ ಹೋಗ್ತೀವಾ, ಇಲ್ಲ ಅಲ್ಲೇ ಎಲ್ಲಾದರೂ ಡಿನ್ನರ್ ಮುಗಿಸ್ಕೊಂಡು ಬರ್ತೀವಾ, ಇಲ್ಲ ಡಿನ್ನರೇ ಮಾಡ್ದಿರಾ ಸೀದಾ ಮನೆಗೆ ಬರ್ತೀವಾ, ಎಂಥ ಪ್ಲ್ಯಾನ್ ಇಲ್ಲ. ಅಟ್ಲೀಸ್ಟ್ ದೇವಸ್ಥಾನಕ್ಕಾದ್ರೂ ಹೋಗೋಣ ಅಂತ ಹೇಳಿ ಇವಾಗ ಹೊರಟಿದ್ದೀವಿ. ವಿನಿಷ್ಕಾ ಹಂಗೆ ಇನ್ನೂ ಸ್ವಲ್ಪ ಸ್ಲೈಟಾಗಿ ಸ್ವಲ್ಪ ಫೀವರಿಶ್ ಇದ್ದಾಳೆ ಅವಳು. ಆಮೇಲೆ ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಸ್ಟಾಪ್ ಆಗಿದೆ ಅಂತ ಅಮ್ಮ ಹೇಳಿದ್ರು. ನೋಡೋಣ ಅವಳ ಕಂಡೀಷನ್ ಹೆಂಗಿದೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಫ್ರೆಂಡ್ಸ್, ಈಗ ರೆಡಿ ಆಗಬೇಕು. ರೆಡಿ ಆಗಿಬಿಟ್ಟು ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಇಸ್ಕಾನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಬೇಗ ಬೇಗ ಹೊರಡ್ತಾ ಇದೀವಿ, ಕತ್ಲಾಗಿ ಹೋಗ್ಬಿಟ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ನನ್ನ ಜೊತೆ ಇಸ್ಕಾನ್ಗೆ ಹೋಗೋಣ. ರೆಡಿ ಆಗಿಬಿಟ್ಟು ಹೊರಡ್ತೀನಿ ನಾನು, ಬನ್ನಿ ನನ್ನ ಜೊತೆಲಿ. ನಾನು ರೆಡಿ ಆದೆ ಫ್ರೆಂಡ್ಸ್, ಈಗ ಹೊರಡಬೇಕು ಟೆಂಪಲ್ಗೆ. ಲೇಟ್ ಆಗ್ತಾ ಇದೆ ನೋಡಿ. ಶಶಾಂಕ್ ಏನೋ ಗಿಫ್ಟ್ ತಗೊಂಡ್ಬಂದಿದ್ದಾರೆ ನನಗೆ. ಸರ್ಪ್ರೈಸ್ ಆಗಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಗಿಫ್ಟ್ ತೆಗ್ದಿದ್ದಾರೆ. ಬಟ್ ಅದ್ರೊಳಗೆ ಏನಿದೆ ಅಂತ ಗೊತ್ತಿಲ್ಲ. ನನಗನ್ಸುತ್ತೆ ಫೋಟೋ ಫ್ರೇಮ್ ಇರ್ಬೋದು ಅದ್ರೊಳಗಡೆ ಅಂತ.
ಅದು ಫೋಟೋ ಫ್ರೇಮ್ ಹಿಂಗೆ ಇರೋದು.
ಅಲ್ವಾ? ನೋಡೋಣ ಏನ್ ಫೋಟೋ ಫ್ರೇಮ್, ಫೋಟೋ ಫ್ರೇಮೇ ಆಗಿದ್ರೆ ಆ ಫ್ರೇಮ್ ಒಳಗೆ ಏನಿದೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ಬನ್ನಿ ಹೊರಡೋಣ. ಸಾನ್ವಿಕಾ ವಿನಿಷ್ಕಾನು ಬಂದ್ರು, ಹೊರಡ್ತಾ ಇದೀವಿ. ಶಶಾಂಕ್ ಕಾರ್ ಏನೋ ಸರ್ವಿಸ್ ಬಿಟ್ಟಿದಾರಂತೆ, ಹಾಗಾಗಿ ಆಟೋ ಬುಕ್ ಮಾಡಿದ್ದಾರೆ. ಇವಾಗ ಆಟೋಲ್ಲಿ ಹೋಗಿ ಅಲ್ಲಿಂದ ಮತ್ತೆ ನಮ್ಮ ಕಾರ್ ತಗೊಂಡು ಹೋಗ್ಬೇಕು ಇಸ್ಕಾನ್ಗೆ. ನಮ್ಮ ಬೇಬಿ ತಲೆನೋವು ತಲೆನೋವು ಅಂತಿದ್ದಾಳೆ.
ಆಟೋಲಿ ಹೊರಟ್ವಿ ಈಗ ನಾವು ಕಾರ್ ಸರ್ವಿಸ್ ಸ್ಟೇಷನ್ಗೆ, because ನಮ್ಮ ಕಾರಲ್ಲಿ ಸರ್ವಿಸಿಗೆ ಬಿಟ್ಟಿದ್ವಿ. ಅದನ್ನು ತಗೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಆಟೋಲಿ ಹೊರಟಂಥದ್ದು ಈಗ ನಾವು.
ಆನಿವರ್ಸರಿ ವಿಶ್ ಮಾಡಿ ಪ್ಲೀಸ್. ಹ್ಯಾಪಿ ಆನಿವರ್ಸರಿ ಅಮ್ಮ.
Thank you.
Happy ಅಮ್ಮ.
ಏನ್ ಕಂದ ಇವತ್ತು?
ಹ್ಯಾಪಿ ವರ್ಷ ಅಂತ.
ಹೇಳ್ಚಿನಾ?
ಇಲ್ಲ.
ಹೇಳಪ್ಪ, ಕ್ಯೂಟಾಗಿ ಹೇಳ್ದೆ ನೀನೀಗ.
ಇಲ್ಲ, ಬೇಡ.
ಹ್ಯಾಪಿ ಆನಿವರ್ಸರಿ ಅಮ್ಮ ಅಂತೆ.
ಹ್ಯಾಪಿ ಅಮ್ಮ.
Thank you Vinishka. ನಮ್ ವಿನಿಷ್ಕಾ ಇದೇನಾ ಟೆಂಪಲ್ಲು ಅಂತ ಕೇಳ್ತಾ ಇದ್ದಾಳೆ. ಪಾಪ, ಅವಳಿಗೆ ಟೆಂಪಲ್ ಏನು, ಕಾರ್ ಸರ್ವಿಸ್ ಸ್ಟೇಷನ್ ಏನು ಗೊತ್ತಿಲ್ಲ ಅಂತ ಅನ್ಸುತ್ತೆ. ಇಲ್ಲಿ ಕಾರ್ ತಗೊಳಕ್ ಬಂದಿದೀವಿ, ಅದಕ್ಕೆ ಕೇಳ್ತಾ ಇದ್ದಾಳೆ, ಅಮ್ಮ ಇದೇನಾ ಟೆಂಪಲ್ಲು ಅಂತ.
ಟೆಂಪಲ್.
ಇಲ್ಲ ಕಂದ, ಇನ್ನೊಂದ್ ಸ್ವಲ್ಪ ಹೊತ್ತು, ಇನ್ನೊಂದು 20 ಮಿನಿಟ್ಸ್, ಓಕೆನಾ? ನನ್ ಮಗಳು ದೂರ ಇದೆಯಾ ಟೆಂಪಲ್ಲು ಅಂತ ಕೇಳ್ತಾ ಇದ್ದಾಳೆ. ಬಂಗಾರ ಬಾಯಲ್ಲಿ, ಇವಾಗ ಹೆಂಗಿದ್ಯಮ್ಮ ನೀನು ಹೇಳು?
ಚೆನ್ನಾಗಿರುತ್ತೆ.
ಇವಾಗ ಚೆನ್ನಾಗಿದ್ಯಾ? ಆರಾಮಾಗಿದ್ಯಾ ಬಂಗಾರ? ಅಮ್ಮಗರ ಇರತ್ತಾ?
ಲೈಕ್ ಮಾಡಿ, ಶೇರ್ ಮಾಡಿ, ಅಮ್ಮ ಟಿವಿ ನೋಡು.
ಸಬ್ಸ್ಕ್ರೈಬು.
ಸಬ್ಸ್ಕ್ರೈಬ್ ಮಾಡು.
ನೋಡಿ, ನನ್ ಬಂಗಾರ ಸೈಲೆಂಟ್ ಆಗಿ ಹೋಗಿದ್ದಾಳೆ ಪಾಪ. ಅಲ್ಲ ಚಿನ್ನಮ್ಮ? ಆ? ಅಲ್ಲ ಬಂಗಾರು, ಸುಸ್ತಾಗ್ತಾ ಇದೆಯಮ್ಮ? ಹ್ಮ್ ಅವಳಿಗೆ ಇನ್ನ ಸರಿ ಹೋಗಿಲ್ಲ ಫ್ರೆಂಡ್ಸ್.
ಎಲ್ಲೇ ಇದೆಯಾ?
ಒಂಥರ ಇದ್ದಾಳೆ ಇನ್ನ ಮೂಡಿ ಮೂಡಿಯಾಗಿ, ಸುಸ್ತು ಕೂಡ ಆಗ್ತಿದೆ ಅಂತ ಅನ್ಸುತ್ತೆ.
ಇದೆಯಾ ಹೋಟೆಲ್?
ಟೆಂಪಲ್ ಕೂಡ ರೀಚ್ ಆದ್ವಿ ನಾವು. ರೀಚ್ ಆಗೋಷ್ಟರಲ್ಲಿ ಪಾಪ ವಿನಿಷ್ಕಾ ತುಂಬ ಟಯರ್ಡ್ ಆಗಿ ಹೋಗ್ಬಿಟ್ಟಿದ್ಲು.
ಇಲ್ಲಿ ವಿನಿಷ್ಕಾ, ಇಳಿ ಬಂಗಾರ. ಚಪ್ಪಲಿ ಬೇಡಮ್ಮ, ಇದು ಟೆಂಪಲ್ ಅಲ್ಲ, ಟೆಂಪಲ್ ಅಲ್ಲ, ಚಪ್ಪಿ ಬೇಡ, ಬಾ ಚಿನ್ನ.
ಚಪ್ಪಲಿ ಬೇಡ, ಹಾಕೊಂಬಾರ್ದು ಟೆಂಪಲ್. ನಾನು ಯಾರು ಹಾಕಿಲ್ಲ, ಬಾಯಿ ನೋಡು.
ಬಾ ವಿನು, ಸಾನು, ಡೋರ್ ಹಾಕು.
ಹ್ಯಾಪಿ ಟೆಂಪಲ್ ಕರ್ಕೊಂಡ್ ಬಂದಿರೋದು.
ಬೆನ್ನೆಲ್ಲ ನೋವಂತು, ಬೆನ್ನೆಲ್ಲ ನೋವಂತು ನಂಗೆ.
ಬೆನ್ನೆಲ್ಲ ನೋವು ಬಂತ ಯಾಕೆ?
ಮೆರ್ತ ಪದಾನೆ.
ಓ ಮೇರೆಕೋ ಪತಾ ನಹೀ ಅಂತ ಇದೆಯಾ ಬಾಚಿನ.
ನಂದು ನಂದು.
ಅವಳು ಸಪ್ಪಗಾಗೋಗಿದ್ದಾಳೆ ಶಶಾಂಕ್.
ಓಯ್, ನೋಡು, ಬಿಲ್ಡಿಂಗ್.
ಮಾತಾಡ್ಬೇಕು.
Temple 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 temple.
Rakshita, Time ಪರವಾಗಿಲ್ಲ, ಇವಾಗ ಬೆಳಕಿದ್ಯಾ ವಿಡಿಯೋ ಮಾಡಕ್ಕೆ?
ಟೈಮ್ ಎಷ್ಟಾಗಿದೆ ಹೇಳು? ಟೈಮ್ ಎಷ್ಟಾಯ್ತಲ್ಲ?
ಟೈಮು ಇರಪ್ಪ ಹೇಳ್ತೀನಿ, ವಿಡಿಯೋ ಮಾಡ್ತಾ ಇದ್ದೀನಿ.
ನಡೀತೀಯಮ್ಮ? ಬಾ ಬಾ, ನಡಿಕಂದ. ನಿಂತ್ಕೊ. ಯಾಕೆ ಸಾನ್ವಿಕಾ? ಏನೂ ಆಗಲ್ಲ.
ಅದು ಒಂಚೂರು ಕಿತ್ಕೊಂಡ್ ಬಂದಿತ್ತು ನಿಜವಾಗ್ಲೂ.
ತಗೊಳೋಣ, ಅಲ್ಲಿ ತೋರಿಸ್ತೀನಿ, ತಿಂಡಿ ಇದೆ.
ಈಗ ಹೋಗೋಣ, ನಾನು ಒಬ್ಳೆ ಒಂದು. ಹೆಂಗಿದೆ ಟೆಂಪಲ್ ವಿನು? ಆ ಚೆನ್ನಾಗಿಲ್ಲ ಪಾಪ ಫ್ರೆಂಡ್ಸ್, ಅವಳಿಗೆ ಹುಷಾರಿಲ್ಲ ಅಲ್ವಾ, ಇನ್ನ ಒಂಥರ ಮಂಕ್ ಮಂಕ್ ಆಗಿದ್ದಾಳೆ. ನಮ್ ಸಾನನ್ ಕೇಳೋಣ.
ಅಲ್ಲಿ ಹೋಗೋಣ ಒಂದ್ಸತಿ.
ಸಾನು, ಹೆಂಗಿದೆ ಟೆಂಪಲ್?
ಸಖತ್ತಾಗಿದೆ ಅಮ್ಮ. ಅಲ್ಲಿ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು.
ಸಖತ್ತಾಗಿದೆ, ಅವಳಿಗೆ ತುಂಬಾ ಇಷ್ಟ ಆಯ್ತು ಇಸ್ಕಾನ್. ಹಾ ಹೋಗೋಣ ಬನ್ನಿ ಫ್ರೆಂಡ್ಸ್, ಒಳಗೋಗಿ ದರ್ಶನ ಮಾಡ್ಕೊಂಡ್ ಬರೋಣ.
ವಿಡಿಯೋ ಮಾಡಂಗಿಲ್ಲ.
ವಿಡಿಯೋ ಮಾಡಂಗಿಲ್ಲ ಒಳಗೆ, ಈಚೆಯಿಂದಾನೇ ನೋಡ್ಕೊಂಡ್ ಬಿಡಿ.
ದರ್ಶನ ಆದ್ಮೇಲೆ ದರ್ಶನ
ನೋಡಿ, the Krishna the animated series Kaliya ಇವಾಗ ಶೋ ಇದೆ. ಸೊ ಮಕ್ಳಿಗೆ ತೋರ್ಸೋಣ, ಆನಿಮೇಟೆಡ್ ಅಲ್ವಾ, ಅವ್ರಿಗೆ ಇಷ್ಟ ಆಗತ್ತೆ ಅಂತ ಹೇಳಿ ಇಲ್ಲಿಗೆ ಹೋಗೋಣ ಅಂತ ಹೇಳಿ ಟಿಕೆಟ್ ತಗೊಳಕ್ಕೆ ಶಶಾಂಕ್ ಹೋಗಿದ್ದಾರೆ.
ಶೋ ಸ್ಟಾರ್ಟ್ ಆಗೋದಕ್ಕೆ ಇನ್ನೂ 15-20 ಮಿನಿಟ್ಸ್ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಬೇರೆ ಸ್ನ್ಯಾಕ್ಸು ಮತ್ತು ಬೇರೆ ಬೇರೆ ಐಟಮ್ಸ್ಗಳು, ಬುಕ್ಸ್ ಎಲ್ಲ ಏನೇನಿದೆ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಇಲ್ಲಿಂದ ಯಾರು ತಗೊಂಡ್ ಹೋಗ್ತಾರೆ ಕೇಕ್ಸ್ ಎಲ್ಲ? ಕೇಕ್ ಕಟ್ಟಿಂಗಿಗೆ?
ತಗೊಂಡ್ ಹೋಗ್ತಾರೆ.
ಹೌದಾ? ಬರ್ಡೇ ಸೆಲೆಬ್ರೇಟ್ ಮಾಡೋರು ಇರ್ಬೋದಲ್ವಾ ಇಲ್ಲಿ?
ಇಲ್ಲಿ ಪಕ್ಕದಲ್ಲಿ ಹೋಟೆಲ್ಸ್ ಎಲ್ಲ ಇದೆಯಲ್ಲ, ಬನ್ರಿ ಹಂಗೆ ಅಲ್ಲಿ ಮುಂದೆ ಹೋಗೋಣ, ಫುಡ್ ಕೋರ್ಟ್ಗೆ ಹೋಗೋಣ.
ಪಾಡ್ಬೇಕಂತೆ ನೋಡು ಅವ್ರಿಗೆ.
ಫುಡ್ ಕೋರ್ಟ್ ಅಲ್ಲಿರೋದು, ಫುಡ್ ಕೋರ್ಟ್ ಅಲ್ಲಿರೋದು.
ನನ್ನ ಮಕ್ಕಳಂತೂ ನೋಡಿದ್ದೆಲ್ಲನೂ ಬೇಕು ಬೇಕು ಅಂತ ಕೇಳ್ತಾಯಿದ್ರು. ಏನು ನೋಡಿದ್ರು ಅಮ್ಮ ಅದು ಬೇಕು, ಅಮ್ಮ ಇದು ಬೇಕು, ಅಮ್ಮ ಆ ಸ್ನ್ಯಾಕ್ಸ್ ಬೇಕು, ಈ ಸ್ನ್ಯಾಕ್ಸ್ ಬೇಕು, ಡೋನಟ್ಸ್ ಬೇಕು, ಕೇಕ್ ಬೇಕು, ಜ್ಯೂಸ್ ಬೇಕಂತ ಕೇಳ್ತಾಯಿದ್ರು. ಪಾಪ ನಾವು ಹಂಗೂ ತುಂಬ ಅವಾಯ್ಡ್ ಮಾಡ್ತಾಯಿದ್ವಿ, ಜಂಕ್ ಎಲ್ಲ ಕೊಡ್ಸೋದು ಬೇಡ ಅಂತ. ಆದರೂ ಅವ್ರು ಹೇಳೋ ಮಾತು ಕೇಳ್ತಾರಾ?
ಫ್ರೆಂಚ್ ಫ್ರೈಸ್
ಕೊಡ್ಸೋ ಡೋನಟ್ಟೆ ಹೋಗ್ಲಿ ಅವ್ರಿಗೆ.
ಫುಲ್ ಕೊಡ್ಸ್ಲಾ?
ಕೊಡ್ಸು.
ಇವಾಗ ನೋಡಿ, ಇಲ್ಲೊಂದು ಚಿಕ್ಕ ಹುಡುಗಿ ರಸ್ಮಲಾಯಿ ಬೇಕಂತ ಕೇಳ್ತಾ ಇದೆ. ಹೌದು ಫ್ರೆಂಡ್ಸ್, ನನಗೆ ರಸ್ಮಲಾಯಿ ಮತ್ತು ಜಾಮೂನ್ ಅಂದರೆ ತುಂಬ ಇಷ್ಟ. ನನ್ನ ಆ್ಯನಿವರ್ಸರಿ ದಿನ ನಾನು ರಸ್ಮಲಾಯಿ ಮಾಡಬೇಕಂತ ಅಂದ್ಕೊಂಡಿದ್ದೆ. ಬಟ್ ನಿಮ್ಗೆ ಹೇಳ್ದೆ ಅಲ್ಲ, ಇವತ್ತಿನ ದಿನ ನಮ್ಗೆ ಹೇಗೆ ಶುರು ಆಯಿತು, ಯಾವ ಥರ ಇತ್ತು ಅಂತ ಹೇಳಿ. ಹಾಗಾಗಿ ನನಗೆ ಮಾಡೋಕ್ಕಾಗಿರಲಿಲ್ಲ. ಸರಿ, ಅಲ್ಲಿ ಕಾಣಿಸ್ತಲ್ಲ ಅದನ್ನೇ ತೊಗೊಳ್ಳೋಣ ಅಂಥೇಳಿ ತಗೊಂಡೆ. ಬಟ್ ನನಗೇನು ಅಷ್ಟಿಷ್ಟ ಆಗಲಿಲ್ಲ ಫ್ರೆಂಡ್ಸ್. ನಾನು ಮನೇಲಿ ಮಾಡೋದೇ ಇದಕ್ಕಿಂತ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ನನಗೆ.
ಶಶಾಂಕ್, ಆಕ್ಚುಲಿ ನಾನು ಮನೇಲೇ ಮಾಡ್ಬೇಕಂತ ಇದ್ದೆ ರಸ್ಮಲಾಯಿ ಇವತ್ತು. ಬಟ್ ನಾ ಹೇಳಿದ್ನಲ್ಲ ಬೆಳಗ್ಗೆ ಕಂಡೀಷನ್ ಏನಿತ್ತು ಅಂತ. Once again happy anniversary Shashank.
Thank you, wish the same. ಸ್ವಲ್ಪ ಸ್ವಲ್ಪ ತಿನ್ ಮಗನೇ. ಹೆಂಗಿದೆ ರಕ್ಷಿತ ಪುಳಿಯೋಗರೆ?
ಸೂಪರ್ ಆಗಿದೆ. ನನ್ನ ಫೇವ್ರೆಟ್ ಫ್ರೆಂಡ್ಸ್ ಇದು ಪುಳಿಯೋಗರೆ.
ನನಗೆ
ಕಡಲೆ ಬೀಜ ಇಟ್ಕೊಂಡಿದ್ದೆ ನಾನು ತಿನ್ನೋಣ ಅಂತ. ಹೆಂಗಿದೆ?
ವೆರಿ ನೈಸ್, ಸಕ್ಕತ್ತಾಗಿದೆ.
ಚೆನ್ನಾಗಿದೆ.
ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಈಗ ಮೂವಿ ನೋಡೋಣ ಅಂತ ಹೇಳಿ ಒಳಗೋಗ್ತಾ ಇದೀವಿ. ಈಚೆ ಡಿಸ್ಪ್ಲೇನಲ್ಲಿ ಹಾಕಿದ್ದಿದ್ದೇ ಬೇರೆ ಮೂವಿ, ಆದರೆ ಇಲ್ಲಿ ಒಳಗಡೆ ಹೋದ್ಮೇಲೆ ಪ್ಲೇ ಮಾಡಿದ್ದೇ ಬೇರೆ ಮೂವಿ. ಬಂದಿದ್ದವ್ರು ಯಾರೋ ಬೇರೆ ಹಾಕಿ ಅಂತ ಹೇಳಿದ್ರಂತೆ. ಹಾಗಾಗಿ which trap ಅನ್ನೋ ಮೂವಿ ಪ್ಲೇ ಮಾಡಿದರು. ಇದು ಕೂಡ ಚೆನ್ನಾಗಿತ್ತು ಫ್ರೆಂಡ್ಸ್.
ರಕ್ಷಿತಾ,
ಹೆಂಗಿತ್ತು ಮೂವಿ?
ಮೂವಿ ಮಕ್ಳು ನೋಡೋ ಥರ ಇತ್ತು, ನಾವು ನೋಡೋ ಥರ.
ಮಕ್ಳು ನೋಡಕ್ಕೆ ಅದು. ವಿನಿಷ್ಕಾ, ಇಲ್ಲಿ ನೋಡಮ್ಮ.
ಚೆನ್ನಾಗಿತ್ತು, ಚೆನ್ನಾಗಿತ್ತಮ್ಮ ಮೂವಿ, ಕೃಷ್ಣ ಮೂವಿ.
ಹೆಂಗಿತ್ತಪ್ಪ ಮೂವಿ? ಸಾನು, ಬಾಯಲ್ಲಿ ಹೆಂಗಿತ್ತು ಮೂವಿ?
ಸೂಪರ್.
ಕೃಷ್ಣ ಬಟ್ಟೆ ಬೇಕಾ?
ಹೇಳಿಲಿ.
ಕೊಡೋಣ.
ಸಖತ್ತಾಗಿರ್ತದೆ.
ಹೌದಾ? ಅಷ್ಟೊಂದೇನು ಇಂಟ್ರೆಸ್ಟಿಂಗ್ ಆಗಿರ್ಲಿಲ್ಲ ಫ್ರೆಂಡ್ಸ್. ಓಕೆ, ಮಕ್ಳಿಗೆ ಒನ್ ಟೈಮ್ ವಾಚ್ ಅಷ್ಟೇ. ಅದು ಸಾನ್ವಿಕಾ ಹಂಗಂತೂ ಯಾವಾಗ ಮುಗಿಯುತ್ತೆ ಯಾವಾಗ ಮುಗಿಯುತ್ತೆ ಅಂತ ಕೇಳ್ತಾ ಇದ್ಲು. ವಿನಿಷ್ಕಾ ಒಂದ್ ಸ್ವಲ್ಪ ನೋಡಿದ್ಲು. ಸಾನ್ವಿಕಾ ಈಗ ಆ ಥರ ಮಕ್ಳದು ಆನಿಮೇಟೆಡ್ ಮೂವೀಸ್ ಎಲ್ಲ ನೋಡಲ್ಲ, ಅವಳು ದೊಡ್ಡವಳಾಗ್ಬಿಟ್ಟಿದ್ದಾಳೆ.
ನೋಡಲ್ಲ, ದೊಡ್ಡವಳಾಗ್ಬಿಟ್ಟಿದ್ದಾಳೆ ಅವಳು. ದೆವ್ವದ ಫಿಲಮ್ ನೋಡ್ತಾಳೆ, ಬರೀ ದೆವ್ವದ ಫಿಲಮ್.
ಹಾರರ್ ಮೂವೀಸ್ ಬೇಕು ಅವಳಿಗೆ. ಸೊ ಹಾಗಾಗಿ ಅವಳಿಗೆ ಅಷ್ಟು ಲೈಕ್ ಆಗಿಲ್ಲ, ಯಾವಾಗ ಮುಗಿಯುತ್ತೆ ಅಂತ ಕೇಳ್ತಾ ಇದ್ಲು. ವಿನಿಷ್ಕಾ ಎಂಜಾಯ್ ಮಾಡಿದ್ಲು ಒಂದ್ ಮಟ್ಟಕ್ಕೆ. ಶಶಾಂಕ್ ಏನೋ ಸ್ಟೋರಿ ಹೇಳ್ತಾ ಇದಾರೆ, ಅವ್ರ ಚೈಲ್ಡ್ಹುಡ್ ಸ್ಟೋರಿ ಹೇಳಪ್ಪ.
ಸ್ಕೂಲಲ್ಲಿದ್ದಾಗ ಸ್ಕೂಲ್ ರಜಾ ಹಾಕ್ಬಿಟ್ಟು ಬಂದ್ಬಿಡ್ತಾ ಇದ್ವಿ. ಬ್ಯಾಗ್ ಎಲ್ಲ, ಬ್ಯಾಗು ಸ್ಲಿಪ್ಪರ್ಸ್ ಎಲ್ಲ ರೋಡು, ಅವಾಗ ಒಂದು ಸಿಂಗಲ್ ರೋಡ್, ಸಿಂಗಲ್ ರೋಡಲ್ಲಿ ಪಕ್ಕದಲ್ಲಿ ಪೊದೆ ಇರೋದು, ಪೊದೆಲಿ ಇಟ್ಬಿಟ್ಟು ಬರ್ತಾ ಇದ್ವಿ. ಯಾಕಂದ್ರೆ ಚಪ್ಪಲಿಗೆ ಕೊಡಕ್ಕೆ 20 ಪೈಸೆನೂ ಇರ್ತಾ ಇರ್ಲಿಲ್ಲ ಅವಾಗ ಇಡಕ್ಕೆ. ಅದಕ್ಕೆ ಅಲ್ಲಿ ಇಟ್ಬಿಟ್ಟು ಬಂದು ಈ ಫುಡ್ ಕೋರ್ಟಲ್ಲಿ ಎಲ್ಲಾರು ತಿನ್ನೋದನ್ನ ನೋಡೋದು, ನಾವ್ ಯಾವಾಗ ತಗೊಳೋದು, ನಾವ್ ಯಾವಾಗ ತಗೊಳೋದು ಅಂತ. ಆಮೇಲೆ ಇಲ್ಲಿ ಪ್ರಸಾದ ಪೊಂಗಲು ಇಲ್ಲ ಪುಳಿಯೋಗರೆ ಕೊಡೋರು, ತಿನ್ಬಿಟ್ಟು ಮನೆಗೆ ಹೋಗ್ತಾ ಇದ್ವಿ.
ಶಶಾಂಕ್ ಆಲ್ಮೋಸ್ಟ್ ಈ ಕಡೆ ಸರೌಂಡಿಂಗ್ಸ್ ಅಲ್ಲೇ ಬೆಳೆದಿರೋದು. ಅವ್ರ ಇಲ್ಲಿ ಯಾಕೆ ಬೆಳೆದ್ರು ಅನ್ನೋದಕ್ಕೆ ಒಂದು ಸ್ಟೋರಿ ಇದೆ, ಅದು ಯಾವಾಗ್ಲಾದ್ರೂ ಹೇಳ್ತೀನಿ. ಸೊ ಶಶಾಂಕ್ ಬೆಳೆದಿರೋ ಸರೌಂಡಿಂಗ್ಸ್ ಅಕ್ಕಪಕ್ಕನೇ, ಹಂಗಾಗಿ ಅವರು ಇಲ್ಲಿಗೆ ಯಾವಾಗ ಬಂದು ಹೋಗ್ತಿದ್ರಂತೆ. ಅದನ್ನ ಸ್ಟೋರಿ ಹೇಳ್ತಾ ಇದಾರೆ ಅವರು. ಚಿನ್ನ ಏನಪ್ಪ ವಾಮಿಟ್ ಬರ್ತಾ ಇದೆಯಾ?
ವಾಶ್ರೂಮ್ ಅಲ್ಲಿರೋದು.
ಗಿಫ್ಟ್.
ಗಿಫ್ಟ್ ಓಪನ್ ಮಾಡೋಣ ಅತ್ತು. ಇಲ್ಲಲ್ಲ, ಅಲ್ಲ ಎಲ್ಲಾದ್ರೂ ಓಪನ್ ಮಾಡೋಣ ಅತ್ತು. ನಂದು ಗಿಫ್ಟು, ನಿನ್ಗೆ ಯಾಕೆ ಇಷ್ಟೊಂದು ಎಕ್ಸೈಟ್ಮೆಂಟ್ ಓಪನ್ ಮಾಡ್ಬೇಕಂತ? ಆಯ್ತು ಓಪನ್ ಮಾಡೋಣ ಕಾರತ್ತು. ಬೈಸ್ಕೊಂತೀಯ ಪಪ್ಪ ಕೈಲಿ ನೋಡು, ಹೊಡ್ಸ್ಕೊತೀಯ ನೀನ್ ಅಷ್ಟೇ. ವಿನಿಷ್ಕ ಈ ಕಡೆ ಬಾವಿನೋ.
ನಂಗೆ ಬೇಕು ಗಿಫ್ಟ್.
ಈಗ ಮನೆಗೆ ಬಂದ್ವಿ ಫ್ರೆಂಡ್ಸ್. ಎಲ್ಲೂ ಡಿನ್ನರ್ಗೆಲ್ಲೂ ಈಚೆ ಹೋಗ್ಲಿಲ್ಲ, ಹಾಗೆ ಸೀದಾ ಮನೆಗೆ ಬಂದ್ಬಿಟ್ವಿ. ಯಾಕಂದರೆ ವಿನಿಷ್ಕಾ ತುಂಬ ತೀರಾ ಟಯರ್ಡ್ ಆಗಿ ಹೋಗಿದ್ಲು, ಮತ್ತೆ ವಾಮಿಟ್ ಎಲ್ಲ ಮಾಡ್ಕೊಂಡ್ಲು. ಅದಕ್ಕೋಸ್ಕರ ಎಲ್ಲೂ ಡಿನ್ನರ್ ಹೋಗಿಲ್ಲ. ನಾ ಹೇಳಿದ್ನಲ್ಲ ಶಶಾಂಕ್ ಅವ್ರ ಮನೆಗೆ ಹೋಗ್ಬೇಕಿತ್ತು ಅಂತ, ಅಲ್ಲೂ ಹೋಗೋಕ್ಕಾಗಿಲ್ಲ ನಮಗೆ. ಸೊ ಸೀದಾ ಮನೆಗೆ ಬಂದ್ಬಿಟ್ವಿ. ಶಶಾಂಕ್ ಹೇಳ್ದ ಮನೆಗೆ ಹೋಗೋಣ, ಅಲ್ಲಿಗೆ ಏನಾದರೂ ಈಚೆಯಿಂದ ಡಿನ್ನರ್ ಪಾರ್ಸಲ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರು.
KFC burger.
ನಮ್ಮ ಮೇಡಮ್ ನೋಡಿ KFC ಬೇಕು KFC ಬೇಕು ಅಂತ ಹೇಳ್ತಾ ಇದ್ಲು. ಅದಕ್ಕೆ ಶಶಾಂಕ್ ಆಯಿತು KFC ಇಂದಾನೆ ತರ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮಕ್ಕಳನ್ನ ಮನೇಲಿ ಬಿಟ್ಬಿಟ್ಟು ಈಚೆ ಹೋಗಿದ್ದಾರೆ.
ಅಮ್ಮ ಶಾರ್ಟ್ಸ್ ಟಿ ಶರ್ಟ್ ಕೊಡು, ತೋರ್ಸು. ನೋಡಿ ಗಾಯ್ಸ್, ಶಾರ್ಟ್ ಟಿ ಶರ್ಟ್ ಅಷ್ಟೇ, ಶಾರ್ಟ್ಸ್ ಅಷ್ಟೇ, ಬ್ಲ್ಯಾಕ್.
ಏನ ಬ್ಲ್ಯಾಕ್? ಓ ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ ಇದೆಯಾ?
ಆಮೇಲೆ ಇದನ್ನು ಬ್ಲ್ಯಾಕ್,
ನಂದು ನನ್ನ ಮಗಳದು ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ ಹೇಳ್ತಿದ್ದಾಳೆ ಅವಳು.
ಆಮೇಲೆ ಬಿಂದಿನೂ ಬ್ಲ್ಯಾಕ್,
ಬಿಂದಿನೂ ಬ್ಲ್ಯಾಕ್. ಓಕೆ ಹೌದು ನಂದನು.
ಹಿಂದಿನು ಕಾಜಲು ಐಲೈನರ್.
ಹೌದು. ವಿನಿಷ್ಕಾ ಅಂತೂ ಪಾಪ ತುಂಬ ಟಯರ್ಡ್ ಆಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ಮತ್ತೆ ಬರ್ತಾ ವಾಮಿಟ್ ಎಲ್ಲ ಮಾಡ್ಕೊಂಡ್ಲು. ಅದಕ್ಕೆ ಏನಕ್ಕೆ ರಿಸ್ಕ್ ತೊಗೊಂಡು ಅವಳನ್ನ ಕರ್ಕೊಂಡು ಮತ್ತೆ ಅಲ್ಲಿ ಇಲ್ಲಿ ಓಡಾಡಿ ಅವಳಿಗಿನ್ನ ಟಯರ್ಡ್ ಆಗೋದು ಬೇಡ ಅಂತ ಹೇಳಿ ಮನೆಗೆ ಬಂದ್ಬಿಟ್ವಿ. Thank you, thank you ಚಿನ್ನ, love you, I love you too.
ಹಾ, welcome welcome, I love you too.
ನಂದು ಸಾನ್ವಿಕಂದು ಅವಳು ಚಿಕ್ಕವಳಿದ್ದಾಗ ಒಂದು ವಿಡಿಯೋ ಹಿಂಗೆ ಇದೆ ಫ್ರೆಂಡ್ಸ್. ಮೇ ಬಿ ಅವಳು 1 ಇಯರ್ ಇರ್ಬೋದೇನೋ. ಅವಾಗ ನಾನು I love you ಅಂದರೆ ಅವಳು I love you too ಅನ್ನೋಳು.
ಹೌದು ಹೌದು, ನಂಗೆ ಗೊತ್ತು, ನಂಗೆ ಗೊತ್ತು. ಬ್ಲೂ ಟಿ ಶರ್ಟ್ ಹಾಕೊಂಡಿದ್ದೆ,
ಬ್ಲೂ ಟಿ ಶರ್ಟ್ ಹಾಕೊಂಡಿದ್ಲು ಅವಳು. ಅದು ವಿಡಿಯೋ ಇದೆಯಲ್ಲ, ಅದನ್ನ ನೆನ್ಪಿಟ್ಕೊಂಡಿದ್ದಾಳೆ ಅವಳು, ಅದನ್ನ ಹೇಳ್ತಿದ್ದಾಳೆ ನಂಗೆ ಗೊತ್ತು ನಂಗೆ ಗೊತ್ತು ಅಂತ.
ಹಿಂದೆ ಸ್ಕ್ರೀನ್ ಇತ್ತು.
I love you.
I love you too.
I love you too. ಹಿಂಗೆ ಫ್ರೆಂಡ್ಸ್ ಹೇಳ್ತಾ ಇದ್ದಿದ್ದವಳು.
ನೀನೇ ಬ್ಲೂ ಡ್ರೆಸ್ ಹಾಕೊಂಡಿದ್ದೆ.
ನಮ್ ಸಾನು ಏನ್ ಗೊತ್ತಾ, ತುಂಬಾ ಅಂದ್ರೆ ತುಂಬಾ ಸ್ಪಷ್ಟವಾಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಲು ಫ್ರೆಂಡ್ಸ್. ಅವಳು ತೊದಲು ಮಾತೇ ಆಡಿಲ್ಲ, ಅವಳು ಸೀದಾ ಸೀದಾ ಮಾತಾಡಿದ್ದೇನೆ ನೀಟಾಗಿ ಮಾತಾಡಕ್ ಶುರು ಮಾಡ್ಬಿಟ್ಲು.
ಮನೀಷಾ, ನಾನು ಹೇಳ್ತೀನಿ ನೋಡಿ. ಯಾರಾದ್ರೂ ಚಾಕ್ಲೇಟ್ ತಂದ್ಕೊಟ್ರೆ ಒಂಚೂರು ಮುರ್ದೋಗಿರುತ್ತಲ್ಲ, ನಂದು ಮುರ್ದೋಗಿಲ್ಲ ಅಂದ್ರೆ ನಾನೇ ಪೀಸ್ ಮಾಡಿ ತೋರಿಸ್ತೀನಿ, ಅವಾಗ ಅವಳೇನು ತಿಂತಾಳೆ.
ಅವಳು ಏನ್ ಸ್ಟೋರಿ ಹೇಳ್ತಾ ಇದ್ದಾಳೆ ಗೊತ್ತಾ ಫ್ರೆಂಡ್ಸ್? ಈಗ ಚಾಕ್ಲೇಟ್ ಕೊಡ್ತಾರಲ್ವಾ ಇವಳಿಗೂ ಮತ್ತೆ ವಿನಿಷ್ಕಂಗೆ, ವಿನಿಷ್ಕನ್ ಚಾಕ್ಲೇಟ್ ಏನಾದ್ರು ಮುರಿದೋಗ್ಬಿಟ್ಟಿರೋದು ಅವಳಿಗೆ ಸಿಕ್ಕಿದ್ರೆ ಅವಳು ಅಳಕ್ ಶುರು ಮಾಡ್ತಾಳೆ, ನನ್ ಚಾಕ್ಲೇಟ್ ಮುರಿದೋಗಿದೆ ಅಂತ. ಅದಕ್ಕೆ ಇವಳು ವಿನಿಷ್ಕಂಗೆ ಹೆಂಗ್ ಸಮಾಧಾನ ಮಾಡೋದಂದ್ರೆ, ಇವಳ ಚಾಕ್ಲೇಟ್ನು ಮುರಿದಾಕ್ಬಿಟ್ಟು, ನೋಡು ನನ್ ಚಾಕ್ಲೇಟು ಮುರಿದೋಗಿದೆ, ನಿಂದು ಮುರಿದೋಗಿದೆ, ಇವಾಗ ತಿನ್ನು ಅಂತ ಅವಳಿಗೆ ಸಮಾಧಾನ ಮಾಡಿ ತಿನ್ಸ್ತಾಳೆ. ಅದನ್ನ ಹೇಳ್ತಾ ಇದ್ದಾಳೆ ನಾನು ಹಿಂಗ್ ಮಾಡ್ತೀನಿ ಅಂತ. ಹಂಗೆ ನಮ್ ಸಾನು ಮಾತಾಡಕ್ ಶುರು ಮಾಡಿದ್ದೆ, ತುಂಬಾ ಸ್ಪಷ್ಟವಾಗಿ ಮಾತಾಡಕ್ ಶುರು ಮಾಡ್ಬಿಟ್ಲು. ನನಗದೊಂದ್ ಕಡೆ ಖುಷಿ, ಎಷ್ಟು ನೀಟಾಗಿ ಸ್ಪಷ್ಟವಾಗಿ ಮಾತಾಡ್ತಾಳೆ. ಇನ್ನೊಂದ್ ಕಡೆ ಬೇಜಾರಾಯ್ತು, ಅಯ್ಯೋ ನನ್ ಮಗಳು ತೊದ್ಲು ಮಾತಾಡ್ಲೇ ಇಲ್ವಲ್ಲ ಅಂತ. ಅದನ್ನ ಇವಾಗ ವಿನಿಷ್ಕಾ ಎಷ್ಟ್ ಚೆನ್ನಾಗಿ ತೊದ್ಲು ಮಾತಾಡ್ತಾಳೆ ಅಂದ್ರೆ ಅವಳು ಇನ್ನೂ ತೊದ್ಲು ಮಾತಾಡ್ತಾಳೆ, ನನ್ಗೆ ಅದೇ ಖುಷಿ. ಇವಳು ಸ್ಪಷ್ಟ ಮಾತಾಡಕ್ ಶುರು ಮಾಡಿದ್ಲು, ಅವಳು ತೊದ್ಲು ಮಾತಾಡ್ತಾಳೆ. ಇವಳದ್ರಲ್ಲೆಲ್ಲ ಏನೇನೆಲ್ಲ ಮಿಸ್ ಆಗಿತ್ತು ನಂಗೆ, ದೇವ್ರು ಎಲ್ಲಾನು ಅವಳಲ್ಲಿ ಕೊಟ್ಬಿಟ್ಟು ನನ್ಗೆ ನನ್ನ ಲೈಫ್ಗೆ ವಿನಿಷ್ಕನ್ನ ಕಳ್ಸಿರೋದು. ಸೊ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್ ನಂಗೆ.
ಕಡೆ ಕಡೆ ಕಡೆ.
ಲಿಪ್ಸ್ಟಿಕ್ ಆಯ್ತು. ಇರ್ರೆ ಇರ್ರೆ ಒಂದ್ ನಿಮಿಷ. ಅಯ್ಯ ಕಟ್ ಮಾಡಿದ್ಮೇಲೆ ನೀವೇ ತಾನೇ ತಿನ್ನೋದು.
ಹೆಂಗಿದೆ ಗೊತ್ತಾ ಎಕ್ಸ್ಪ್ರೆಷನ್ ಯೂಟ್ಯೂಬ್ಗೆ ಹಾಕಕ್ಕದು.
ಶಶಾಂಕ್ ಕೇಕ್ ಕಟ್ಟಿಂಗ್ಗೆ ಅಂಥೇಳಿ ಕೇಕ್ ತೊಗೊಂಡು ಬಂದಿದ್ರು. ಆಮೇಲೆ KFCಯಿಂದ ಬರ್ಗರ್ ಎಲ್ಲ ತೊಗೊಂಡು ಬಂದಿದ್ರು. ಸಾನ್ವಿಕಾ ಕೇಳ್ತಾ ಇದ್ಲು ಅಂತ ಹೇಳಿಬಿಟ್ಟು ಬರ್ಗರ್ ತೊಗೊಂಡು ಬಂದಿದ್ದಾರೆ. ಆ್ಯಂಡ್ ನಮ್ಮ ಭಾವ ಇನ್ನೂ ಬಂದಿರಲಿಲ್ಲ, ಅವ್ರು ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ, ಕೇಕ್ನ ಮುಂದೆ ಇಟ್ಕೊಂಡು ಕಟ್ ಮಾಡ್ತೀರಾ. ಇನ್ನು ಮಕ್ಕಳ ಮುಂದೆ KFCಯಿಂದ ಎಲ್ಲ ತಂದಿಟ್ಟರೆ ಬಿಡ್ತಾರೆ ಅವರು. ಅವ್ರು ಆಲ್ರೆಡಿ ತಿನ್ನೋದಕ್ಕೆ ಶುರು ಮಾಡಿಬಿಟ್ಟಿದ್ರು. ನಾವೆಲ್ಲ ನಮ್ಮ ಭಾವನ ಕಾಯ್ತಾ ಇದ್ವಿ, ಅವ್ರು ಬರಲಿ ಆಮೇಲೆ ಕೇಕ್ ಕಟ್ ಮಾಡೋಣ ಅಂಥೇಳಿ. ನಮ್ಮ ಭಾವನೂ ಬಂದರು ಅಷ್ಟರಲ್ಲಿ, ನನ್ನ ತಂಗಿನೂ ಅಲ್ಲೇ ಇದ್ಲು. ಸೊ ಇವಾಗ ನಮ್ಮ ಆ್ಯನಿವರ್ಸರಿ ಕೇಕ್ ಕಟ್ ಮಾಡ್ತಾಯಿದ್ದೀವಿ ನಾವು.
ಹಾಂ,
Thank you.
ಸಾಕು ಸಾಕು. ಇವಾಗ ಅಮೆಜಾನ್ಲಿ ಜನನೇ ಇರಲ್ಲ ಮುಂಚೆ ಥರ. ನಾನು ಅದೇ ಅನ್ಕೊಂಡೆ, ಏನು ಇರಲ್ಲ ಅಂತ.
ಯಾಕೆಂತ
ಏನೋ ಅವ್ರದ್ದು ಬಿದ್ದೋಯ್ತು ಇವಾಗ ಮಾರ್ಕೆಟಿಂಗ್ ಇಲ್ಲ. ಪೂಜಾ.
ಸಾಕು ಸಾಕು.
ನಮ್ಮ ಸಾನೆ ಸೈಲೆಂಟಾಗಿ ಬರ್ಗರ್ ತಿಂತಾ ಇದ್ದಾಳೆ. ಚೆನ್ನಾಗಿದೆಯಾ ಸಾನು?
ಕೇಕ್ ಕಟ್ ಮಾಡಿ ಸ್ವಲ್ಪ ಹೊತ್ತಿಗೆಲ್ಲ ಶಶಾಂಕ್ ಒಂದು ಗಿಫ್ಟ್ ಕೂಡ ಕೊಟ್ಟರು.
ಏನಿರ್ಬೋದು? ಫೋಟೋ ಫ್ರೇಮೇ, ಬಟ್ ನೋಡು ಇದು ಸರ್ಪ್ರೈಸ್
ಸರ್ಪ್ರೈಸ್ ಗಿಫ್ಟ್ ಅದು ಆ್ಯಕ್ಚುಲಿ ನನಗೆ. ಆ ಗಿಫ್ಟ್ ನೋಡಿಬಿಟ್ಟು ನನಗೆ ಶಾಕ್ ಆಗೋಯ್ತು, ಮಾತು ಬರಲಿಲ್ಲ, ಒಂಥರ ಭಯ ಭಯನೂ ಆಗೋಯ್ತು.
ಓಪನ್ ಮಾಡಲಿ.
ಏನೋ ಒಂಥರ ಎಲ್ಲ ಫೀಲಿಂಗ್ಸು ಮಿಕ್ಸ್ಡ್ ಆಗಿತ್ತು ನನಗೆ ಈ ಸಲ ಆ್ಯನಿವರ್ಸರಿ ಅಂತೂ.
ಯಾವ ಫೋಟೋ ಅಂತ ಗೊತ್ತಿಲ್ಲ.
ನಾನೇ ಓಪನ್ ಮಾಡ್ತೀನಿ, ಕೊಡ್ತೀನಿ ಬಿಡು.
ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಆ ಗಿಫ್ಟ್ ನೋಡಿದ್ಮೇಲೆ ನನಗೆ ಒಂಥರ ಭಯ ಶುರು ಆಗೋಯ್ತು.
ಸಾಕು ಸಾಕು, ನೀವು ಓಪನ್ ಮಾಡಿದ್ದು ಸಾಕು.
ಏನಕ್ಕೆ ಅಂದರೆ ಯಾರ ದೃಷ್ಟಿನೂ ನಮ್ಮ ಮೇಲೆ ಬೀಳೋದು ಬೇಡ, ನಮ್ಮ ಸಂಸಾರ ಹೀಗೆ ಚೆನ್ನಾಗಿರಲಿ, ಇನ್ನೂ ದೇವರು ಆನಂದ ಅಭಿವೃದ್ಧಿ ನಮ್ಮೆಲ್ರಿಗೂ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೋತಾ ಇದ್ದೆ.
ನನ್ನ ಬಾಳ ಬಂಗಾರ ಎಲ್ಲ ನೀನೆ.
ಅವ್ರು ಕೊಟ್ಟಿದ್ದ ಗಿಫ್ಟ್ನ ಕೂಡ ನಾನು ಯೂಟ್ಯೂಬಲ್ಲಿ ತೋರಿಸ್ಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಾಯಿದ್ದೆ. ಒಂದೇ ಕಾರಣ ಏನಂದರೆ ದೃಷ್ಟಿ ಆಗೋಗ್ಬಿಡತ್ತೇನೋ, ನಮ್ಮ ಸಂಸಾರಕ್ಕೆ ಏನಾದರೂ ತೊಂದರೆ ಆಗ್ಬಿಡತ್ತೇನೋ ಅನ್ನೋ ಭಯಕ್ಕೆ. ಅದಕ್ಕೆ ಹೇಳಿದ್ದು ನಾನು, ಅವರ ಗಿಫ್ಟ್ ಕೊಟ್ಟಾಗ ನನಗೆ ಎಲ್ಲ ಎಮೋಷನ್ಸ್ ಕೂಡ ಒಂದೇ ಸಲಕ್ಕೆ ಆಯಿತು. ಖುಷಿ ಆಯಿತು, ದುಃಖ ಆಯಿತು, ಭಯ ಆಯಿತು, ಆಶ್ಚರ್ಯ ಆಯಿತು, ಹಾಗೆ.
ನಿಂತ್ಕೋ.
ಇಲ್ಲೇ ಕುತ್ಕೋತೀನಿ ಕೊಡು. ಸಾನು ನೋಡ್ಬಿಟ್ಲು ಫೋಟೋನ,
ಅವಳು ನೋಡ್ಲಿ ಬಿಡು.
ಅವಳು ನೋಡಿದ್ಲು. ಯಾವ್ದು ಫೋಟೋ? ಯಾವ ಫೋಟೋ?
ನನ್ನ ಬ್ಲಡ್ ಇಂದ ಬ್ಲಡ್ ಡ್ರಾ ಮಾಡಿಸಿ ಬ್ಲಡ್ ಆರ್ಟ್ ಮಾಡಿಸಿರೋದು. ಜಾಗ ಬಿಡು.
ಬ್ಲಡ್
ಬ್ಲಡ್ ಆರ್ಟ್.
ಬ್ಲಡ್.
ಹೌದು, ಒರಿಜಿನಲ್ ಬ್ಲಡ್ ಆರ್ಟ್.
ಎಲ್ಲಿಂದ ತೆಗೆದ್ರು ಬ್ಲಡ್ ನ?
ಕೈಯಿಂದ ತೆಗ್ಸ್ ಮಾಡಿಸಿರೋದು.
ಏ ನಿಜ ಹೇಳೋ,
ನಿಜವಾಗ್ಲು.
ಬ್ಲಡ್ ಇಂದ ಮಾಡಿರೋದ ಇದು?
ಎಷ್ಟು ತಗೊಂಡ್ರು ಬ್ಲಡ್?
3 ಕ್ಯಾಪ್ ತಗೊಂಡ್ರು. ಮೂರು ಮೂರು.
ಎಷ್ಟು ದೊಡ್ಡದು?
ಅಬ್ಬಾ,
ಇಷ್ಟಿಷ್ಟು. ನಮ್ಮ ಬ್ಲಡ್ ಟೆಸ್ಟ್ ಮಾಡ್ತಾರಲ್ಲ
ಯಪ್ಪಾ, ನೋಡಿ ಫ್ರೆಂಡ್ಸ್, ಬ್ಲಡ್ ಅಲ್ಲಿ ಮಾಡಿಸ್ಕೊಂಡ್ ಬಂದಿದ್ದಾರೆ ಇವರು ಫೋಟೋನ. ದೇವ್ರೇ, ಎಷ್ಟು ತೆಗೆದ್ರು ಬ್ಲಡ್?
ಅಷ್ಟೇ. ನಮಗೆ ಬ್ಲಡ್ ಚೆಕ್ ಮಾಡಲ್ವಾ?
ಹಾ
ಅದರಲ್ಲಿ 2 ಅನ್ನೋ 2.5 ಅನ್ನೋ ತೆಗೆದ್ರು ಅಷ್ಟೇ.
ನೋಡಿ ಫ್ರೆಂಡ್ಸ್, ಬ್ಲಡ್ ಅಲ್ಲಿ ಮಾಡಿಸ್ಕೊಂಡ್ ಬಂದಿದ್ದಾರೆ.
ಅದ್ರಲ್ಲಿ ಒಂದು ಮಿಸ್ಟೇಕ್ ಇದೆ,
ನನ್ನ ಬಾಳ ಬಂಗಾರವೆಲ್ಲ ನೀನೆ. ಬಂಗಾರವೆಲ್ಲ ಅನ್ನೋದು ಮಿಸ್ಟೇಕ್ ಮಾಡ್ಬಿಟ್ಟಿದ್ದಾನೆ, ಸ್ಪೆಲ್ಲಿಂಗ್ ಮಿಸ್ಟೇಕ್. ಯಾರು ಮಾಡಿದ್ದಿದ್ದು ಹೇಳ್ಬೇಕು ತಾನೆ ನೀನು?
ಲಾವತ್ತಿಲ್ಲ ಅಷ್ಟೇ.
ಅವಳಗಂತೆ ತೋರ್ಸು.
ಹೋಗ್ಲಿ, ಬಾಕಿ ಚೆನ್ನಾಗಿದ್ಯಾ?
ಓ ಸಖತ್ತಾಗಿದೆ,
ಪಪ್ಪ ಅಮ್ಮ.
ಚೆನ್ನಾಗಿದ್ದೀನಮ್ಮ.
ಹ್ಮ್, ಚೆನ್ನಾಗಿದೆ.
3 ದಿನ ಆಯ್ತು ಇದನ್ನ ಮಾಡಕ್ಕೆ.
ಹೌದಾ?
ಕೈಯಲ್ಲ, ಅವರು ಬ್ಲಡ್ ಹಾರ್ಟ್ ಮಾಡಕ್ ಕೈಯಲ್ಲಿ ನಮ್ಮ ಬ್ಲಡ್ ತಗೊಂಡು ಅದರಿಂದ ಮಾಡೋದು.
ಟೇಪ್ ಕಟ್ಟಿರ್ಲಿಲ್ವಾ ಬ್ಲಡ್?
ಅದೇನು ಹಾಕ್ತಾರೋ
ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಬ್ಲಡ್ ಅಲ್ಲಿ ಮಾಡಿದ್ದಾರೆ, ಮಾಡಿಸಿದ್ದಾರೆ. ಒಲವಿನ ಉಡುಗೊರೆ ಕೊಡಲೇನು
ರಕ್ಕುತರಿ ಬರೆದನು ಇದನ್ನ.
ಇದ ನಾನು ಅಂತ ಹೇಳ್ಬಿಟ್ಟು. ಅಯ್ಯೋ,
ನಾನು ಹೇಳಿಲ್ವಾ ಫೋಟೋ ಫ್ರೇಮೇ, ಬಟ್ ನಿಂಗೆ ಸರ್ಪ್ರೈಸ್ ಅಂತ.
ನಾನು ಫೋಟೋ ಫ್ರೇಮ್ ಅನ್ಕೊಂಡಿದ್ದೆ, ಬಟ್ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಇದೇ ನೋಡಿ ಫ್ರೆಂಡ್ಸ್ ಫೋಟೋ. ಇದನ್ನು ಬ್ಲಡ್ ಆರ್ಟ್ ಫೋಟೋ ಫ್ರೇಮ್ ಅಂತ ಹೇಳಿ ಕರೀತಾರೆ. ಬ್ಲಡ್ಡಲ್ಲಿ ಮಾಡೋ ಅಂಥದ್ದು ಪೇಂಟಿಂಗ್ ಇದು ಆ್ಯಕ್ಚುಲಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಈ ಫೋಟೋ ನಾನು ತಗೊಂಡ್ಮೇಲೆ ನಾನು ನಿಜ ತುಂಬ ಇಮೋಷ್ನಲ್ ಆಗಿಬಿಟ್ಟೆ. ತುಂಬ ಹಾರ್ಟ್ ಟಚಿಂಗ್ ಆಗಿ ಕೂಡ ಇತ್ತು. ಯಾರ ದೃಷ್ಟಿನೂ ನಮ್ಮ ಸಂಸಾರದ ಮೇಲೆ ಬೀಳೋದು ಬೇಡ. ಹೀಗೆ ಸಾಯೋ ತನಕ ನಾನು ಶಶಾಂಕ್ ಖುಷಿಯಾಗಿರಬೇಕು ಅಂತ ಅಷ್ಟೇ ದೇವ್ರ ಹತ್ರ ಬೇಡ್ಕೊಳ್ತೀನಿ ನಾನು. ಇದರಲ್ಲಿ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ, ಬಟ್ it's okay. ಇಷ್ಟು ದೊಡ್ಡ ಗಿಫ್ಟ್ ಮುಂದೆ ನಂಗೆ ಆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನು ದೊಡ್ಡದು ಅಂತ ಅನಿಸಲ್ಲ. I am happy with this.
ನೋಡಿ ಪಾಪ ನಮ್ಮ ವಿನೀಶ್ಕಂಗೆ ಹುಷಾರಿಲ್ಲ. ಇವತ್ತೊಂದು ನೈಟ್ ನೋಡಿಬಿಟ್ಟು ಹಿಂಗೆ ಇತ್ತಂದರೆ ನಾಳೆ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಬೇಕು. ಏನು
ದೊಡ್ಡದ ಚಿಕ್ಕದ?
ಏನು ಕಂದ?
ದೊಡ್ಡದ ಚಿಕ್ಕದ?
ಯಾವುದು?
ದೊಡ್ಡದ ಚಿಕ್ಕದ?
ಇಂಜೆಕ್ಷನ್ನಾ? ಇಂಜೆಕ್ಷನ್ ಕೊಡಲ್ಲ ಕಂದ, ಓಕೆನಾ?
ಚಿಕ್ಕದಾಗತ್ತ?
ಹ್ಞೂ, ಚಿಕ್ಕದು ಹಾಸ್ಪಿಟಲಾ?
ದೊಡ್ಡ ಹಾಸ್ಪಿಟ್ಲ ಚಿಕ್ಕ ಹಾಸ್ಪಿಟ್ಲ ಅಂತೆ.
ಹಾಸ್ಪಿಟಲ್ಲು ಚಿಕ್ಕ ಹಾಸ್ಪಿಟ್ಲಿಗೆ ಹೋಗೋಣ ಆಯಿತಾ? ನಿಂಗೆ ಚಿಕ್ಕ ಹಾಸ್ಪಿಟ್ಲಿಗೆ ಬೇಕಾ ದೊಡ್ಡ ಹಾಸ್ಪಿಟ್ಲಿಗೆ ಬೇಕಾ?
ಚಿಕ್ಕ.
ಚಿಕ್ಕ ಹಾಸ್ಪಿಟ್ಲಾ? ಸರಿ ಕಂದ, ಚಿಕ್ಕ ಹಾಸ್ಪಿಟ್ಲಿಗೆ ಹೋಗೋಣ. ಜೋಜು ಮಾಡಿ ಈಗ ಆಯಿತಾ? ಹ್ಞೂ ಸರಿ, ಊಟನೂ ಮಾಡ್ತಾ ಇಲ್ಲ, ಜ್ಯೂಸ್ ಕುಡ್ಕೊಂಬಂದಿದ್ದಾಳೆ ಈಗ ಪಾಪ. ಬಾ ಕಂದ, ನಾವು ಜೋಜು ಮಾಡೋಣ. ಹ್ಞೂ ಹ್ಞೂ ಚಿನ್ನಮ್ಮ. ನೋಡಿ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ಆ್ಯನಿವರ್ಸರಿ ಸೆಲೆಬ್ರೇಷನ್ ವ್ಲಾಗ್. ನಾನು ಶಶಾಂಕಿಂದ ಈ ಥರದ ಒಂದು ಗಿಫ್ಟ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದ್ಕೊಂಡಿದ್ದೆ ಗಿಫ್ಟ್ ವ್ರ್ಯಾಪ್ ನೋಡಿ ಮೇ ಬಿ ಫೋಟೋ ಫ್ರೇಮ್ ಅಂತ ಅಂದ್ಕೊಂಡಿದ್ದೆ. ಯಾವ ಫೋಟೋ ಅನ್ನೋದು ಗೆಸ್ ಮಾಡಿರಲಿಲ್ಲ ನಾನು. ಆದರೆ ಈ ಥರ ಒಂದು ನಂಗೆ ಸರ್ಪ್ರೈಸ್ ಕೊಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಒಂದು ಸೆಕೆಂಡ್ ಸರ್ಪ್ರೈಸ್ ಆಯಿತು, ಶಾಕ್ ಕೂಡ ಆಯಿತು ನನಗೆ.
ಯಾವಾಗ ಸರ್ಪ್ರೈಸು ಸರ್ಪ್ರೈಸು ಸರ್ಪ್ರೈಸ್ ಅಂತ ಕೇಳ್ತಾ ಇದ್ದಲ್ಲ, ಸಾಕ ಸರ್ಪ್ರೈಸು.
ನಾನು ಶಶಾಂಕ ಕೇಳ್ತಾ ಇದ್ದೆ, ನಂಗೆ ಸರ್ಪ್ರೈಸ್ ಕೊಡು ಸರ್ಪ್ರೈಸ್ ಕೊಡು ಅಂತ. ನೋಡಿ ಈ ಥರ ಸರ್ಪ್ರೈಸ್ ಕೊಟ್ಟಿದ್ದಾರೆ ನನಗೆ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಸರ್ಪ್ರೈಸ್ ಕೊಡಕ್ಕೆ ಬರಲ್ಲ ಅಂತ ಇದ್ದಲ್ಲ.
ಇನ್ನೊಂದು ಕಡೆ ನಮ್ಮ ವಿನಿಷ್ಕಂಗೂ ಹುಷಾರಿಲ್ಲ, ಅದು ತುಂಬ ಬೇಜಾರಿದೆ ಫ್ರೆಂಡ್ಸ್. ಇವತ್ತು ಅವಳನ್ನ ನೋಡಿ ನಾಳೆ ಏನಾದರೂ ಹಿಂಗೆ ಹುಷಾರಿಲ್ಲ ಅಂತಂದರೆ ಕರ್ಕೊಂಡು ಹೋಗಬೇಕು ಹಾಸ್ಪಿಟಲ್ಗೆ.
ಸೊ ಇದಾಗಿತ್ತು ನನ್ನ ಇವತ್ತಿನ ಆ್ಯನಿವರ್ಸರಿ ಸೆಲೆಬ್ರೇಷನ್ ವ್ಲಾಗ್. ಮತ್ತೆ ನಿಮ್ಮೆಲ್ಲರಿಗೂ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Bye, see you, take care, good night. ಎಲ್ಲರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನನ್ನ ವ್ಲಾಗ್ಸ್ನ ನೋಡಿ, ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Bye friends.